ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ಹಾಗಲಕಾಯಿಯಿಂದ ಮಾಡಿದಂತಹ ಚಟ್ನಿ ಪುಡಿ ಮತ್ತು ಹಾಗಲಕಾಯಿಯಿಂದ ಮಾಡಿದಂತಹ ಚಿಪ್ಸ್ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಎರಡೂ ರೆಸಿಪಿ ತುಂಬ ಚೆನ್ನಾಗಿ ಆಗುತ್ತೆ. ಹೀಗಾಗಿ ಖಂಡಿತವಾಗಲೂ ನೀವೊಂದ್ಸರಿ ಟ್ರೈ ಮಾಡಿ. ಹಾಗಲಕಾಯಿ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಲ್ವಾ? ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗುವಷ್ಟು ಹಾಗಲಕಾಯಿಯನ್ನು ತಗೊಂಡಿದ್ದೀನಿ. ಇವುಗಳನ್ನು ಚೆನ್ನಾಗಿ ತೊಳೆದು ಮೇಲ್ಗಡೆ ಒಂದು ಸ್ವಲ್ಪ ಸ್ಕ್ರೇಪ್ ಮಾಡಿ ತೆಗೆದಿದ್ದೀನಿ. ಈ ರೆಸಿಪಿಯ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ನಾನು ಈ ಎರಡೂ ರೆಸಿಪಿಗಳಿಗೆ ಒಂದು ಚೂರು ಬೆಲ್ಲವನ್ನು ಬಳಸಿಲ್ಲ, ಆದರೆ ಇದು ಟೇಸ್ಟಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಾನೀಗ ಈ ಹಾಗಲಕಾಯಿಯಿಂದ ತೆಳುವಾಗಿ ಸ್ಲೈಸ್ಗಳನ್ನು ಮಾಡ್ಕೋತಾ ಇದ್ದೀನಿ. ಈ ಚಿಪ್ಸ್ ಮಾಡಲಿಕ್ಕೆ ಆದಷ್ಟು ತೆಳುವಾದಂತಹ ಸ್ಲೈಸ್ಗಳನ್ನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಚೂರು ದಪ್ಪ ದಪ್ಪ ಏನಾದರೂ ಬಂದಿತ್ತು ಅಂದರೆ ಅವುಗಳನ್ನು ಸಪ್ರೇಟಾಗಿ ಇಟ್ಟು ನೀವು ಅದನ್ನು ಚಟ್ನಿ ಪುಡಿಗೆ ಉಪಯೋಗಿಸಬಹುದು. ಇಲ್ಲಿ ನೋಡಿ, ನಾನೀಗ ಈ ಸ್ಲೈಸ್ಗಳಿಂದ ನಡುವೆ ಇರುವಂತಹ ಬೀಜಗಳನ್ನ ತೆಗಿತಾ ಇದ್ದೀನಿ. ಬೀಜಗಳು ಬಲ್ದಿದ್ದರೆ ಅವುಗಳನ್ನು ತೆಗೆದು ನೀವು ಚಟ್ನಿ ಪುಡಿಗೆ ಬಳಸಬಹುದು. ನಾನೀಗ ಆದಷ್ಟು ತೆಳುವಾದಂತಹ ಸ್ಲೈಸ್ಗಳನ್ನು ಸಪ್ರೇಟ್ ಮಾಡ್ತಾ ಇದ್ದೀನಿ ಮತ್ತು ಅವುಗಳಿಂದ ಬೀಜಗಳನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಈಗ ಆ ತೆಳುವಾದ ಸ್ಲೈಸ್ಗಳಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಅದನ್ನು ಮುಚ್ಚಿಡ್ತಾ ಇದ್ದೀನಿ. ನಾನು ಉಳಿದ ಸ್ಲೈಸ್ಗಳಿಂದ ಚಟ್ನಿ ಪುಡಿಯನ್ನು ಮಾಡ್ತೀನಿ. ಇದು ನೋಡಿ, ಇದು ನಾನು ಚಟ್ನಿ ಪುಡಿಗೆ ಅಂಥೇಳಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಟ್ನಿ ಪುಡಿಗೆ ನೀವು ಬೀಜಗಳನ್ನು ಹಾಕಬಹುದು, ಏನೂ ಸಮಸ್ಯೆ ಆಗೋದಿಲ್ಲ. ಈಗ ನಾನಿಲ್ಲಿ ಒಂದು ಬೌಲ್ಗೆ 4ರಿಂದ 5 ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಅದರ ನಂತರ 3 ಚಮಚದಷ್ಟು ಕಾರ್ನ್ ಫ್ಲೋರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಮೆಣಸಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಓಂಕಾಳನ್ನು ಕೈಯಿಂದ ಚೆನ್ನಾಗಿ ತಿಕ್ಕಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆಯನ್ನು ಸೇರಿಸಿದ್ದೀನಿ. ಇದೆಲ್ಲವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಉಪ್ಪನ್ನು ಸೇರಿಸಿಟ್ಟಂತಹ ಸ್ಲೈಸ್ಗಳಿಗೆ ಈ ಪೌಡ್ರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಈ ಮೊದಲೇ ಉಪ್ಪನ್ನು ಹಾಕಿಟ್ಟಿರೋದ್ರಿಂದ ಇದರಲ್ಲಿ ನೀರಿನ ಅಂಶ ಬಿಟ್ಟಿದೆ.
ಈಗ ನಾನು ಎಲ್ಲ ಪುಡಿಯನ್ನು ಅದಕ್ಕೆ ಸೇರಿಸಿ ಮಿಕ್ಸ್ ಮಾಡಿದ್ದೀನಿ. ಅದರ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿಯನ್ನು ಸಣ್ಣಗೆ ಹೆಚ್ಚಿ ಸೇರಿಸಿದ್ದೀನಿ. ಅದರ ನಂತರ 3ರಿಂದ 4 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸೇರಿಸಿದ್ದೀನಿ. ಇದನ್ನು ಆದಷ್ಟು ಡ್ರೈ ಆಗಿಯೇ ಕಲಸ್ಕೋಬೇಕು, ಹೆಚ್ಚು ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಇದನ್ನು ಚೆನ್ನಾಗಿ ಕಲಿಸ್ಕೊಂಡ ನಂತರ ನನಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಕಡಿಮೆ ಅಂತ ಅನಿಸಿತ್ತು, ಅದಕ್ಕೆ ಒಂದು ಚೂರು ಕಡಲೆ ಹಿಟ್ಟನ್ನು ಸೇರಿಸಿದ್ದೀನಿ. ಹಾಗೆ ಒಂದು ಚೂರೇ ಚೂರು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ಈ ಕಡೆ ಒಲೆ ಮೇಲೆ ನಾನು ಎಣ್ಣೆ ಹಾಕಿ ಬಾಣಲೆಯನ್ನು ಕಾಯಲಿಕ್ಕಿಟ್ಟಿದ್ದೆ. ಈಗ ಈ ಹಾಗಲಕಾಯಿ ಚಿಪ್ಸ್ಗಳನ್ನು ನಾನು ಕೈಯಿಂದ ಒಂದೊಂದೇ ಸಪ್ರೇಟ್ ಮಾಡಿ ಈಗ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ನಿಮ್ಮಲ್ಲಿ ಕಾರ್ನ್ಫ್ಲೋರ್ ಇಲ್ಲದೇ ಇದ್ದಲ್ಲಿ ನೀವು ಅಕ್ಕಿ ಹಿಟ್ಟನ್ನು ಬಳಸಬಹುದು. ಹಾಗೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟಿಗೆ ಕಲಸುವಾಗಲೇ ಒಂದು ಚೂರು ಎಣ್ಣೆಯನ್ನು ಜಾಸ್ತಿ ಹಾಕಿದರೆ, ಹಾಗೆ ಒಂದು ಚಿಟಿಕೆ ಸೋಡಾ ಪುಡಿಯನ್ನು ಕೂಡ ಸೇರಿಸಿದರೆ ಈ ಚಿಪ್ಸು ತುಂಬ ಗರಿ ಗರಿಯಾಗಿ ಬರುತ್ತೆ. ನಾನಿಲ್ಲಿ ಕಾರ್ನ್ಫ್ಲೋರ್ ಬಳಸಿರೋದ್ರಿಂದ ಈ ಚಿಪ್ಸು ತುಂಬ ಗರಿಗರಿಯಾಗಿ ಬಂದಿದೆ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ನಮ್ಮ ಹಾಗಲಕಾಯಿ ಚಿಪ್ಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ತಿರಬಹುದು. ಇದನ್ನು ನೀವು 2ರಿಂದ 3 ದಿನ ಏರ್ಟೈಟ್ ಕಂಟೈನರಲ್ಲಿ ಇಟ್ಕೊಂಡು ಕೂಡ ಬಳಸಬಹುದು. ಇಲ್ಲದೇ ಇದ್ದರೆ ಒಂದು ಒಳ್ಳೆ ಕವರಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ಕೂಡ ಇದು ತುಂಬ ಗರಿಗರಿಯಾಗಿಯೇ ಇರುತ್ತೆ. ಊಟದಲ್ಲಿ ಸೈಡ್ ಡಿಶ್ ಆಗಿ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಇದು ಹಾಗಲಕಾಯಿ ಚಿಪ್ಸು ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇನ್ನೊಂದು ಪಾಯಿಂಟ್ ಇದರಲ್ಲಿ ಹೇಳಬೇಕು ಅಂದರೆ, ಇದಕ್ಕೆ ನೀವು ಜಾಸ್ತಿ ಕಡಲೆ ಹಿಟ್ಟನ್ನು ಹಾಕಬೇಡಿ. ನಾವು ಈರುಳ್ಳಿ ಬಜ್ಜಿ ಎಲ್ಲ ಮಾಡುವಾಗ ಹಾಕ್ತೀವಲ್ವ, ಅಷ್ಟು ಹಿಟ್ಟನ್ನು ಇದಕ್ಕೆ ಹಾಕಬಾರ್ದು. ನಾವು ಜಾಸ್ತಿ ಕಡಲೆ ಹಿಟ್ಟನ್ನು ಹಾಕಿದರೆ ಇದು ಒಂಥರ ಬಜ್ಜಿ ರೀತಿಯೇ ತುಂಬ ಮೆತ್ತಗಾಗಿ ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಇದು ಹೀಗೆ ಗರಿ ಗರಿ ಆಗಿದ್ರೇ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ಹಾಗಲಕಾಯಿ ಚಿಪ್ಸು ರೆಡಿಯಾಗಿದೆ. ಈ ಹಾಗಲಕಾಯಿ ಚಿಪ್ಸು ಮನೆಯಲ್ಲಿ ಮಕ್ಕಳಿಗೆ, ದೊಡ್ಡವ್ರಿಗೂ ಎಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನೀವು ಯಾವಾಗಲೂ ಪಲ್ಲೆಯನ್ನೇ ಮಾಡೋದೇ ಆದಲ್ಲಿ ಒಂದ್ಸರಿ ಈ ಹಾಗಲಕಾಯಿ ಚಿಪ್ಸನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೋಡಿ ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ ಹೇಳಿ ನಿಮಗೆ ಶಬ್ದ ಕೇಳ್ತಿರಬಹುದು.
ಈಗ ನಾವು ಚಟ್ನಿ ಪುಡಿಯನ್ನು ಹೇಗೆ ಮಾಡೋದು ಅಂತ ನೋಡುವ. ನಾನು ಒಲೆ ಮೇಲೆ ಒಂದು ಹಂಚನ್ನು ಇಟ್ಕೊಂಡು ಅದರಲ್ಲಿ ಒಂದು ಬಟ್ಟಲಿನಷ್ಟು ಶೇಂಗಾ ಕಾಳನ್ನು ಹಾಕಿ ಹುರ್ಕೊಂಡಿದ್ದೀನಿ. ಅದಕ್ಕೇ ಒಂದು ಮುಕ್ಕಾಲು ಬಟ್ಟಲಿನಷ್ಟು ಒಣ ಕೊಬ್ಬರಿ ತುರಿಯನ್ನು ಸೇರಿಸಿ ಹುರಿತಾ ಇದ್ದೀನಿ. ಕೊಬ್ಬರಿ ತುರಿಯನ್ನು ತುಂಬ ಜಾಸ್ತಿ ಹುರಿಬೇಕು ಅಂತ ಏನೂ ಇಲ್ಲ, ಇದು ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಇದೆರಡನ್ನು ನಾನು ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ಅದರ ನಂತರ ಅದೇ ಹಂಚಿಗೆ ನಾನು ಎಣ್ಣೆ ಸೌಟ್ನಿಂದ ಒಂದು ಸೌಟ್ನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದರಲ್ಲಿ 6ರಿಂದ 7 ಒಣ ಮೆಣಸಿನ್ಕಾಯಿಯನ್ನು ಹಾಕ್ತಾಯಿದ್ದೀನಿ. ಒಣ ಮೆಣಸಿನ್ಕಾಯಿಗಳನ್ನು ಹುರ್ಕೊಂಡ ನಂತರ ಅದಕ್ಕೆ ಈ ಹಾಗಲಕಾಯಿಯ ಸ್ಲೈಸ್ಗಳನ್ನು ಹಾಕ್ತಾಯಿದ್ದೀನಿ. ಈ ಹಾಗಲಕಾಯಿ ಸ್ಲೈಸ್ಗಳಿಗೆ ನಾನು ಇನ್ನೂ ಉಪ್ಪನ್ನು ಸೇರಿಸಿಲ್ಲ, ಹಾಗೆ ಇದು ಬೀಜದ ಸಮೇತನೇ ಹಾಕ್ತಾಯಿದ್ದೀನಿ. ಈ ಹಾಗಲಕಾಯಿ ಸ್ಲೈಸ್ಗಳನ್ನು ಹುರಿಲಿಕ್ಕೆ ಒಂದು 15ರಿಂದ 20 ನಿಮಿಷ ಬೇಕಾಗುತ್ತೆ. ನಾನು ಫುಲ್ ಫ್ಲೇಮಲ್ಲಿ ಒಂದು 5 ನಿಮಿಷ, ನಂತರ ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ, ನಂತರ ಲೋ ಫ್ಲೇಮ್ ಇಟ್ಕೊಂಡು ಹಾಗೇ ಒಂದು 10 ನಿಮಿಷ ಇದನ್ನು ಹಂಚ ಮೇಲೆ ಬಿಟ್ಟಿದ್ದೆ. ಟೋಟಲಾಗಿ ಒಂದು 20ರಿಂದ 25 ನಿಮಿಷ ನಾನು ಇದನ್ನು ಹುರಿದಿದ್ದೀನಿ. ಇದು ತುಂಬ ಗರಿ ಗರಿ ಆಗಬೇಕು ಅಂತ ಏನೂ ಇಲ್ಲ, ಇದು ಸ್ವಲ್ಪ ನೀರಿನ ಅಂಶ ಕಡಿಮೆ ಆದರೆ ಸಾಕು. ನಾನು ನಡುವೆ ಈ ಬೀಜಗಳೆಲ್ಲ ಹೊತ್ತಿ ಹೋಗ್ತಾ ಇದ್ದಾವೆ ಅಂತ ಹೇಳಿ ಅವುಗಳನ್ನು ಸಪ್ರೇಟ್ ಮಾಡಿ ತೆಗಿತಾ ಇದ್ದೀನಿ. ಈ ಹಾಗಲಕಾಯಿ ಚಟ್ನಿ ಪುಡಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ರೊಟ್ಟಿ ಜೊತೆ ಅನ್ನದ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿ ಪುಡಿಯನ್ನು ನೀವು 4ರಿಂದ 5 ದಿನ ಹೊರಗಡೆ ಇಟ್ಟರೂ ನಡೆಯುತ್ತೆ. ಹಾಗೆ ತುಂಬ ಜಾಸ್ತಿ ದಿನ ಇಡಬೇಕು ಅಂತ ಇದ್ದರೆ ನೀವು ಫ್ರಿಜ್ಜಲ್ಲಿಟ್ಟರೆ ಒಳ್ಳೆಯದು. ಈಗ ನೋಡಿ, ಇದು ಇಷ್ಟು ಚೆನ್ನಾಗಿ ಹುರಿದಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಇದು ಇಷ್ಟು ಹುರಿದ ನಂತರ ನಾನು ಗ್ಯಾಸ್ ಆಫ್ ಮಾಡಿ ಆ ಹಾಗಲಕಾಯಿ ಸ್ಲೈಸ್ಗಳನ್ನು ಅದೇ ಹಂಚಿನ ಮೇಲೇ ಬಿಡ್ತಾ ಇದ್ದೀನಿ. ಇದು ತಣ್ಣಗಾಗಬೇಕು. ನೀವು ಈ ಹಾಗಲಕಾಯಿ ಸ್ಲೈಸ್ಗಳನ್ನು ಎಷ್ಟು ಚೆನ್ನಾಗಿ ಹುರಿತೀರೋ ನಿಮ್ಮ ಚಟ್ನಿ ಪುಡಿ ಅಷ್ಟು ಚೆನ್ನಾಗಿ ಆಗುತ್ತೆ. ಈ ಹಾಗಲಕಾಯಿಯನ್ನು ನಾವು ಹುರಿದಾಗ ಇದರ ಕಹಿ ಅಂಶ ತುಂಬ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಹುರಿಬೇಕು. ಇದು ನೋಡಿ, ಇಷ್ಟು ತಣ್ಣಗಾದ ನಂತರ ನಾನಿದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದು ನಾನು ಈ ಮೊದಲೇ ತೆಗೆದಿಟ್ಕೊಂಡಂತಹ ಬೀಜಗಳು, ಅದನ್ನು ಇದಕ್ಕೆ ಸೇರಿಸಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೇ ಹುರಿದಿಟ್ಕೊಂಡಂತಹ ಶೇಂಗಾ ಕಾಳು, ಮೆಣಸಿನಕಾಯಿ ಮತ್ತು ಕೊಬ್ಬರಿಯನ್ನು ಸೇರಿಸಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಈಗ ಇದಕ್ಕೆ ನಾನು ಕೊನೆಗೆ ಬೆಳ್ಳುಳ್ಳಿಯನ್ನು ಸೇರಿಸಿ ಮಿಕ್ಸಿ ಮಾಡಿದ್ದೀನಿ. ನಾನಿದಕ್ಕೆ ಹುಣಸೆಹಣ್ಣು ಮತ್ತು ಬೆಲ್ಲವನ್ನು ಸೇರಿಸಿಲ್ಲ. ನೀವು ಬೇಕಿದ್ದರೆ ಹುಣಸೆಹಣ್ಣು ಮತ್ತು ಬೆಲ್ಲವನ್ನು ಸೇರಿಸ್ಕೋಬಹುದು, ಅಥವಾ ಬರೀ ಬೆಲ್ಲವನ್ನಷ್ಟೇ ಸೇರಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಆದರೆ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡ್ರೆ ನೀವು ಬೆಲ್ಲವನ್ನು ಹಾಕಲೇಬೇಕಾಗುತ್ತೆ. ಇದು ನೋಡಿ, ನಮ್ಮ ಹಾಗಲಕಾಯಿ ಚಟ್ನಿ ಪುಡಿ ರೆಡಿಯಾಗಿದೆ. ಇದು ಕೂಡ ತುಂಬ ಸೂಪರಾಗಿ ಬಂದಿದೆ. ನೀವೊಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಇದು ನೋಡಿ, ಹಾಗಲಕಾಯಿಯ ಚಿಪ್ಸು ಮತ್ತು ಚಟ್ನಿ ಪುಡಿ. Thank you.